ದೇವಿನೇ ಕರ್ಸ್ಕೊಂತ ಇದ್ದಾಳೆ ಅಂತ ಹೇಳಿ ಈ ತರದೆಲ್ಲ ಒಂದು ಕತೆ ಹೇಳ್ತಾ ಇದ್ದಾರೆ. ನಿಮ್ಮನ್ನ ಮಸೀದಿಗೆ ಕರ್ಸ್ಕೊಳ್ದೇ ಇರೋ ಅಲ್ಲ, ದೇವಿ ಹೇಗ್ ಕರ್ಸ್ಕೊಂತಾರೆ? ದೇವಿನೇ ನಂಬೋದಿಲ್ಲ. ಅವ್ರಿಗೆ ಅನುಭವದ ಬಗ್ಗೆ ಬರ್ಕೊಂಡಿದ್ದಾರೆ, ಅದನ್ನ ಅವ್ರು ಸಮರ್ಥನೆ ಮಾಡಲ್ಲ ಅಂತ ನನ್ಗೆ ಗ್ಯಾರಂಟಿ ಗೊತ್ತಿದೆ. siddaramaiah ಅವ್ರು ಕರೀತಾರೆ, ಯಾಕೆಂದ್ರೆ ಅವರು ಟಿಪ್ಪು ಬೇಕು ನಮಗೆ, ಓಟ್ಗೋಸ್ಕರ ಮಾಡಿರ್ತಕ್ಕಂಥ ನಾಟಕ ಈಗೂ ಮಾಡ್ತಾ ಇರೋದು ಓಟ್ಗೋಸ್ಕರನೇ. ನೀವು ದಯವಿಟ್ಟು ಜಂಬದಿಂದ ಮಾತಾಡ್ಬೇಡಿ. ಮಾನ್ಯ ಮುಖ್ಯಮಂತ್ರಿಗಳು ಆ ಪುಸ್ತಕದ ಹಿನ್ನುಡಿನೂ ಓದಿರಲ್ಲ ಅಥವಾ ಬರಹನೂ ಓದಿರಲ್ಲ. DK Shivakumar ಅವರನ್ನ ದಯವಿಟ್ಟು ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ಬನ್ನಿ, ನಾವು ನಿಮ್ ಜೈಕಾರ ಹಾಕ. ಮೂರ್ತಿ ಪೂಜೆ ಮಾಡೋರನ್ನ ಕೊಲ್ಲಿ ಅಂತ ಹೇಳ್ಕೊಡುವ ಮದ್ರಸಗಳಿರ್ಬೇಕಾದ್ರೆ ನೀವು ಅನ್ಯ ಧರ್ಮದವರಾಗಿ ಈ ಪೂಜೆಯನ್ನ ಮಾಡೋದಕ್ಕೆ ನನಗೆ ಅಭ್ಯಂತರ ಇದೆ.
ದಸರಾಗೆ ದಿನಗಣನೆ ಪ್ರಾರಂಭವಾಗಿದೆ. ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ ಆಯ್ಕೆ ಬಗ್ಗೆ ಈಗ ಪರ ವಿರೋಧದ ಚರ್ಚೆ ಆಗ್ತಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ Prashant Sambaragi ಅವರಿದ್ದಾರೆ. ಬನ್ನಿ ಅವ್ರನ್ನೇ ಮಾತನಾಡ್ಸೋಣ. ಸರ್, ಈಗ ಬಾನು ಮುಷ್ತಾಕ್ ಅವರ ಆಯ್ಕೆಗೆ ವಿರೋಧ ವ್ಯಕ್ತಪಡಿಸ್ತಿರುವಂತದ್ದು, ಒಂದು ಕಡೆ ಪರ ಮತ್ತೆ ವಿರೋಧ ಎರಡೂ ಕೂಡ ಚರ್ಚೆ ಇದೆ. ನಿಮ್ಮ ಅಭಿಪ್ರಾಯ ಏನು, ಏನ್ ಹೇಳ್ತೀರಾ ನೀವು?
ಶ್ರೀಮತಿ ಬಾನು ಮುಷ್ತಾಕ್ ಅವರಿಗೆ ಪ್ರಶಸ್ತಿ ಬಂದಿರೋದು, ಲಿಟ್ರೇಚರ್ ಅವರನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿರೋದು, ಅವರು ಕನ್ನಡದಲ್ಲಿ ಪುಸ್ತಕ ಬರೆದು ಅದನ್ನು ಇಂಗ್ಲಿಷ್ಗೆ ಅನುವಾದ ಆಗಿ ಬೂಕರ್ ಅಂತ ಒಂದು ಪ್ರೈವೇಟ್ ಸಂಸ್ಥೆ ಅವರಿಗೆ ಒಂದು ಪ್ರಶಸ್ತಿ ಕೊಟ್ಟಿರೋದಕ್ಕೆ ಅಭಿನಂದನೆಗಳು. Many many congratulations. ಅದ್ರ ಬಗ್ಗೆ ಎರಡು ಮಾತಿಲ್ಲ. ನನ್ನ ಸಂಪ್ರದಾಯ ನಾಡಿನ ಅದು ಒಂದು ನಾಡ ಹಬ್ಬ ಏನಿದೆ ಅದು ಧಾರ್ಮಿಕ ಸಂಪ್ರದಾಯ. ಆ ಧಾರ್ಮಿಕ ಸಂಪ್ರದಾಯಕ್ಕೆ ಅನ್ಯ ಧರ್ಮದವರು ಬಂದು ಅದನ್ನು ಉದ್ಘಾಟನೆ ಮಾಡೋದು ನನಗೆ ಸರಿ ಅನ್ಸೋದಿಲ್ಲ. ನಾವು 2019-20ರಲ್ಲಿ ಹಲಾಲ್ ಕ್ಯಾಂಪೇನ್ ಮಾಡಿದಾಗ ನಮ್ಮ ಮನೆಯಲ್ಲಿ ಬಾಡೂಟಕ್ಕೆ ಕೊಡ್ಸಿರ್ತಕ್ಕಂಥ ಊಟವನ್ನ ಹಲಾಲ್ ಆಗದೇನೆ ಮುಸಲ್ಮಾನರು ತಿನ್ನೋದಿಲ್ಲ ಅಂತ ಅಷ್ಟು ಕಡಾಖಂಡಿತವಾಗಿ ನಿಯಮ ಮಾಡುವವರು ಬಾನು ಮುಷ್ತಾಕ್ ಅವರು ಈದ್ ಅಥವಾ ಅನೇಕ ಧರ್ಮದ ದಿನಾಂಕವನ್ನ ಚಂದ್ರ ನೋಡಿ ಕತೆ ಹೇಳುವ ಅವರ ಪದ್ಧತಿಯನ್ನ ನಮ್ಮ ಜ್ಯೋತಿಷ್ಯ ಅಥವಾ ನಮ್ಮ ಮನೆಯ ಗುರುಗಳು ಅಥವಾ ಜ್ಯೋತಿಷ್ಯ ಹೇಳೋರು ಚಂದ್ರ ಇವತ್ತು ಬರ್ತಾನೆ ನೀವು ನೋಡಿ ಅಂದ್ರೆ ಅವತ್ತು ದಿನ ಅವರು ರಂಜಾನ್ ಮಾಡ್ತಾರಾ ಅಥವಾ ಈದ್ ಮಾಡ್ತಾರಾ ಅನ್ನೋ ಪ್ರಶ್ನೆ ನಾನು ಅವ್ರಿಗೆ ಕೇಳ್ತೇನೆ. ಹೇಗೆ ಪದ್ಧತಿಗಳು, ಸಂಸ್ಕೃತಿಗಳು ಮತ್ತು ಆಚರಣೆಗಳು ಒಂದಕ್ಕೆ ಅಲೈನ್ ಆಗಿರುತ್ತೋ ಅದಕ್ಕೆ ನಾವು ಮರ್ಯಾದೆ ಕೊಡಬೇಕು. ನನಗೆ ನನ್ನ ಧರ್ಮದ ಮೇಲೆ ನಂಬಿಕೆ ಮತ್ತು ಒಂದು ಏನು ದೇವರ ಮೇಲೆ ಒಂದು ಪ್ರೀತಿ ಇದೆ. ಅನ್ಯ ಧರ್ಮದವರು, ಅನ್ಯ ಧರ್ಮದಲ್ಲಿ ನಮ್ಮನ್ನ ಕಾಫೀರ್ ಅಂತ ಕರೆಯೋದು, ಅನ್ಯ ಧರ್ಮದವರು ನಮ್ಮನ್ನ ಮೂರ್ತಿ ಪೂಜೆ ಮಾಡೋರನ್ನ ಕೊಲ್ಲಿ ಅಂತ ಹೇಳ್ಕೊಡುವ ಮದ್ರಸಗಳಿರ್ಬೇಕಾದ್ರೆ ನೀವು ಅನ್ಯ ಧರ್ಮದವರಾಗಿ ಈ ಪೂಜೆಯನ್ನ ಮಾಡೋದಕ್ಕೆ ನನಗೆ ಅಭ್ಯಂತರ ಇದೆ. ನೀವು ದಸರಾ ಹಬ್ಬಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದು ಅದನ್ನ ನೋಡಿ ವೀಕ್ಷಣೆ ಮಾಡೋದ್ರಲ್ಲಿ ನಿಮಗೆ ಒಂದು ಸ್ಪೆಷಲ್ ಇನ್ವಿಟೇಷನ್ ಕೊಡೋಣ. ಆದ್ರೆ ತಾಯಿ ಚಾಮುಂಡೇಶ್ವರಿಗೆ ನೀವು ಪುಷ್ಪಾರ್ಚನೆ ಮಾಡಿ, ಅಂಬಾರಿಗೆ ಪುಷ್ಪಾರ್ಚನೆ ಮಾಡಿ, ಒಂದು ಕುಂಕುಮ ಹಚ್ಚಿ ಈ ವಿಜಯೋತ್ಸವ, ಈ ಅಂಬಾರಿ ಸುಗಮವಾಗಿ ನಡೀಲಿ ಅಂತ ಪ್ರಾರ್ಥನೆ ಮಾಡೋದಿದೆಯಲ್ಲ, ಅದು ನಂಗೆಲ್ಲ ಒಂದ್ ಕಡೆ ವಿಘ್ನ ಬಂದಂಗೆ ಆಗುತ್ತೆ. ನೀವು ನಮ್ಮ ಸಂಪ್ರದಾಯನ ಒಪ್ಪಿ ಹಿಂದೂಯಿಸಂ ಬಂದ್ರೆ ಖಂಡಿತವಾಗಿಯೂ ನಿಮ್ಮನ್ನ ಬರಮಾಡ್ಕೊಂತೇವೆ. ನಿಮ್ಮ ಬರವಣಿಗೆಯನ್ನು ನೋಡಿದ್ದೇನೆ, ನಿಮ್ಮ ಲೇಖನವನ್ನು ಓದಿದ್ದೇನೆ, ನಿಮ್ಮ ಧರ್ಮದಲ್ಲಿ ಆಗುವ ಅನೇಕ ಕೆಟ್ಟ ಪದ್ಧತಿಯನ್ನ ನೀವು ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದೀರಾ. ಹಾಗೆ ಬಾಂಗ್ಲಾದೇಶದ ಲೇಖಕಿ ತಸ್ಲೀಮಾ ನಸ್ರೀನ್ ಅವರು ಅನೇಕ ಪದ್ಧತಿ ಬಗ್ಗೆ, ವೈರುಧ್ಯಗಳ ಬಗ್ಗೆ, ಮುಸ್ಲಿಂ ವೈರುಧ್ಯಗಳು ಬಂದಾಗ ಅವ್ರ ಬಗ್ಗೆ ಒಂದು ಫತ್ವಾ ಹೊರಡಿಸಲಾಯಿತು. ಅವರನ್ನ ತಲೆದಂಡ ಮಾಡಿದ್ರೆ ಇಷ್ಟು ದುಡ್ಡು ಕೊಡ್ತೀವಿ ಅಂದಾಗ ತಾವು ಅದ್ರ ಬಗ್ಗೆ ಮಾತಾಡ್ಲಿಲ್ಲ. ಅನೇಕ ನಿಮ್ಮ ಹಾಗೆ ಬರಹಗಾರರಿದ್ದಾರೆ, ಲೇಖಕಿಗಳಿದ್ದಾರೆ. ತಸ್ಲೀಮಾ ನಸ್ರೀನ್ ಅವರ ಉದಾಹರಣೆಯನ್ನು ತಗೊಂಡು ನಿಮ್ಗೆ ಮಾತಾಡ್ತಾ ಇದ್ದೇನೆ. ನಿಮ್ಮ ತರನೇ ಬರಹಗಾರರು ಸಲ್ಮಾನ್ ರುಷ್ಡಿ ಇದ್ದಾರೆ. ಅವರ ಬರವಣಿಗೆ ಅವರಿಗೆ ಫತ್ವಾ ಹೊಡೆಸಿ ಅವರ ಕಣ್ಣಿಗೆ ಗುಂಡು ಹೊಡೆದು ಅವರನ್ನ ಭೀಕರವಾಗಿ ಕೊಲೆ ಮಾಡುವ ಪ್ರಯತ್ನ ಮಾಡಿದ್ದಾರೆ. ಸೊ ಲಿಟ್ರಲಿ ವರ್ಲ್ಡ್ ಅಲ್ಲಿ ನಿಮ್ ತರನೇ ಅನೇಕರು ಮುಸಲ್ಮಾನದ ಪದ್ಧತಿಯಿಂದ ಬಂದಿರತಕ್ಕಂಥವ್ರು ಮಾಡಿರ್ತಕ್ಕಂಥ ಎಫರ್ಟ್ಸು ತುಂಬಾ ಇದೆ. ಸೊ ನೀವು ಅದರಲ್ಲಿ ನಾನು ಕನ್ನಡಕ್ಕೆ ಇಷ್ಟು ಮಾಡಿದ್ದೀನಿ, ಕನ್ನಡಕ್ಕೋಸ್ಕರ ಇಷ್ಟೊಂದು ಮಾಡಿದ್ದೀನಿ, ಕನ್ನಡದ ಲಿಟ್ರೇಚರನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಂಡು ಹೋಗಿದ್ದೀನಿ ಅನ್ನೋದು ನೀವು ದಯವಿಟ್ಟು ಜಂಬದಿಂದ ಮಾತಾಡಬೇಡಿ. ಅನೇಕ ಪ್ರಶಸ್ತಿಗಳು, ಅನೇಕ ಕವಿಗಳು, ರಾಷ್ಟ್ರ ಕವಿಗಳು ಕರ್ನಾಟಕ ಕೊಟ್ಟಿದೆ, ಜ್ಞಾನಪೀಠ ಪ್ರಶಸ್ತಿಗಳು ಬಂದಿದೆ. ಅನ್ಯ ಭಾಷೆಯವರು ಕನ್ನಡ ಕಲ್ತು ಜ್ಞಾನಪೀಠ ತಗೊಂಡಿರ್ತಕ್ಕಂಥ ಉದಾಹರಣೆ ನಮ್ಮ ಕನ್ನಡ ನಾಡು ಮತ್ತು ನುಡಿ. ನಿಮಗೆ ನಮ್ಮ ತಾಯಿ ಭುವನೇಶ್ವರಿಯ ಕುಂಕುಮ, ತಾಯಿ ಭುವನೇಶ್ವರಿಯ ಅರ್ಶಿನ ಕುಂಕುಮದ ಪದ್ಧತಿನೇ ನಿಮ್ಗೆ ಲೈಕ್ ಆಗೋದಿಲ್ಲ ಅಂದ್ರೆ, ಕನ್ನಡದ ಒಂದು ಎಪಿಟೋಮ್, ಕನ್ನಡದ ಸಿಂಬಲ್ ಆಗಿರ್ತಕ್ಕಂಥ ಭುವನೇಶ್ವರಿ ನಿಮಗೆ ಆಗೋದಿಲ್ಲ ಅಂತ ನಿಮ್ಗೆ ವಿಡಿಯೋ ನೋಡಿದಾಗ ದಯವಿಟ್ಟು ನಿಮ್ಮಲ್ಲಿ ನಾನು ಕಳಕಳಿಯ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ನಿಮ್ಮ ಬರವಣಿಗೆ ನಂದೊಂದು ಸಲಾಂ, ನಿಮ್ಮ ಬರವಣಿಗೆ ನಂದೊಂದು ಜೈಕಾರ. ಆದ್ರೆ ದೇವರು, ದೈವ, ಚಾಮುಂಡಿ, ಧರ್ಮ ತಾವಾಗೇ ವಾಲಂಟ್ರಿ ಆಗಿ ನನಗೆ ಇದು ಬೇಡ, ನಾನು ಬೇರೆ ಧರ್ಮ, ನಾನು ನಂಬುವ ಪದ್ಧತಿ, ನಾನು ನಂಬುವ ಅಸ್ಮಿತೆ, ನಾನು ನಂಬುವ ಪದ್ಧತಿಗಳಲ್ಲಿ ಕಲ್ಲು ಪೂಜೆ ಅಥವಾ ದೇವಿಗೆ ಅಥವಾ ಬೇರೆ ಅಲ್ಲ ಬಿಟ್ಟು ಬೇರೆಯವ್ರಿಗೆ ನಾನು ನಮಸ್ಕರಿಸೋದಿಲ್ಲ ಅಂತ ನಿಮ್ಮನ್ನ ಹೇಳ್ಕೊಟ್ಟಿರ್ಬೇಕಾದ್ರೆ ನೀವೇ ವಾಲಂಟ್ರಿ ಆಗಿ ಅಕ್ಟೋಬರ್ 2, 2025ಕ್ಕೆ ನಡೆಯುವ ದಸರಾ ಸೆಲೆಬ್ರೇಷನ್ಗೆ ರಿಜೆಕ್ಟ್ ಮಾಡಿ ನಿಮ್ಮ ಗೌರವವನ್ನ, ನಿಮ್ಮ ಆತ್ಮಗೌರವವನ್ನು ನೀವೇ ಹೆಚ್ಚು ಮಾಡ್ಕೋಬೇಕು ವಿನಃ ನಾವು ಇದನ್ನ ರಾಜಕೀಯ ಮಾಡಿ ಇದನ್ನ ಬಿಜೆಪಿ ಕಾಂಗ್ರೆಸ್ ಪಕ್ಷ ಹಿಂದೂ ಮುಸ್ಲಿಂ ಅಂತ ಮಾಡ್ದೇನೆ ನೀವು ಅಷ್ಟೊಂದು ತಿಳ್ಕೊಂಡಿದ್ದೀರಾ, ಓದ್ಕೊಂಡಿದ್ದೀರಾ, ನೀವೇ ಆ ಧರ್ಮ ಸ್ವಲ್ಪ ಬೇಜಾರಾಗತ್ತೆ ಅನ್ನೋದನ್ನ ಈ ಆಹ್ವಾನವನ್ನ, ಇನ್ವಿಟೇಷನ್ ಅನ್ನ ಕೈ ಬಿಟ್ಟು ನೀವೇ ಒಂದು siddaramaiah ಅವರಿಗೆ ಪತ್ರ ಬರ್ಕೊಡಿ. siddaramaiah ಅವ್ರು ಕರೀತಾರೆ, ಯಾಕೆಂದ್ರೆ ಅವರು ಟಿಪ್ಪು ಬೇಕು ನಮಗೆ, ಟಿಪ್ಪು ರಾಜ ಬೇಕು, ಆದ್ರೆ ನಮಗೆ siddaramaiah ಬೇಡ. ಯಾಕೆಂದ್ರೆ ಆ ತರದ ಒಂದು ಸೃಷ್ಟಿಕರ, ಆ ತರದ ಒಂದು ಮೈನಾರಿಟಿ ಅಪೀಸ್ಮೆಂಟ್ ಇದೆಯಲ್ಲ, ಅದು ಅತಿರೇಕಕ್ಕೆ ಹೋಗ್ಬಿಟ್ಟಿದೆ. ಮೈನಾರಿಟಿ ಅಪೀಸ್ಮೆಂಟ್ ಕೇವಲ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ಗೋಸ್ಕರ ಈ ನಾಟಕ ಮಾಡ್ತಾ ಇರೋದು, ಈ PR exercise ಮಾಡ್ತಾ ಇರೋದು. ವೋಟ್ ಬ್ಯಾಂಕಿನ ಮುಸ್ಲಿಮಿನ ಒಂದು 15-20% ವೋಟು ದೃಢವಾಗಿದೆ, ಅದೊಂದು ಬ್ಲಾಕ್ ಆಗಿ ನನಗೆ ಬರುತ್ತೆ, ಕಾಂಗ್ರೆಸ್ ಮತ್ತೆ ಮುಖ್ಯಮಂತ್ರಿಗಳಾಗ್ತಾರೆ ಅನ್ನುವ ಆ ಒಂದು ಮನಸ್ಥಿತಿಯಲ್ಲಿ ಯಾವುದೇ ತರದ ಸೆಕ್ಯುಲರ್ ಮೈಂಡ್ ಸೆಟ್ ಆಗಲಿ ಅಥವಾ ನಿಮ್ಮ ಪುಸ್ತಕದ ಒಂದು ಪೇಜನ್ನು ಓದದೇ ಇರತಕ್ಕಂಥ siddaramaiah ಅವರು ಇದನ್ನ ಅರ್ಥ ಮಾಡ್ಕೊಂಡು, ನೀವು ಅರ್ಥ ಮಾಡ್ಕೊಂಡು, ಇದು ಕೇವಲ ಒಂದು ಮೈನಾರಿಟಿ ಅಪೀಸ್ಮೆಂಟ್ ಪ್ರೋಗ್ರಾಮ್ ಆಗಿದ್ರಿಂದ ನಮ್ಮ ಧಾರ್ಮಿಕ, ನಮ್ಮ ಧರ್ಮ, ನಮ್ಮ ದೇವಿ, ನಮ್ಮ ಚಾಮುಂಡಿ, ನಮ್ಮ ನವರಾತ್ರಿ ಫೆಸ್ಟಿವಲ್ಗೆ ದಯವಿಟ್ಟು ತಾವು ಬರಲ್ಲ ಅಂತ ಹೇಳಿ ತಾವೇ ಒಂದು ಪತ್ರ ಬರ್ಕೊಟ್ರೆ ತುಂಬಾ ಅನುಕೂಲ ಆಗುತ್ತೆ ಅಂತ ನಾನು ಬಾನು ಮುಷ್ತಾಕ್ ಅವ್ರು ಕೇಳ್ತಾ ಇದ್ದೀನಿ.
ಬಾನು ಮುಷ್ತಾಕ್ ಅವರ ಪುಸ್ತಕವನ್ನ ಮುಖ್ಯಮಂತ್ರಿ siddaramaiah ಓದಿಲ್ಲ ಅಂತ ಹೇಳ್ತೀರಾ?
ಖಂಡಿತ ಓದಿರಲ್ಲ. ಯಾಕೆ ಅಂದ್ರೆ ಅದ್ರಲ್ಲಿ ಇರ್ತಕ್ಕಂಥ ಒಂದು ಪದ ಅಥವಾ ಅಲ್ಲಿ ಇಫ್ತಾರ್ ಪಾರ್ಟಿ ಬಗ್ಗೆ ಇದೆ, ಅಲ್ಲಿ ಇರ್ತಕ್ಕಂಥ ಚೈಲ್ಡ್ ಮ್ಯಾರೇಜ್ ಬಗ್ಗೆ ಇದೆ, ಕನ್ವರ್ಷನ್ ಇದೆ, ಅವ್ರಿಗೆ ಅನುಭವದ ಬಗ್ಗೆ ಬರ್ಕೊಂಡಿದ್ದಾರೆ. ಅದನ್ನ ಅವ್ರು ಸಮರ್ಥನೆ ಮಾಡಲ್ಲ ಅಂತ ನನ್ಗೆ ಗ್ಯಾರಂಟಿ ಗೊತ್ತಿದೆ. ನಾನು ಇವತ್ತು ನಿಮಗೆ ಕರೆಯೋಕ್ಕೂ ಮುಂಚೆ ನಾನು ಬಾನು ಮುಷ್ತಾಕ್ ಅವರ ಪುಸ್ತಕ ಓದಿ ನಿಮ್ಮ ಮುಂದೆ ಬರೋಣ ಅಂತ ನಾನು ಬಂದಿದ್ದು. ಇದು ಈ ಇಂಟರ್ವ್ಯೂ ಮೊನ್ನೆನೇ ಆಗ್ಬೇಕಾಗಿತ್ತು, ಆದ್ರೆ ನನಗೆ ಒಂದು ದಿನ ಕಾಲಾವಕಾಶ ಕೊಡಿ, ಅವರ ಪುಸ್ತಕವನ್ನ ಅಟ್ಲೀಸ್ಟ್ ಒಂದು 4-5 ಪೇಜ್ ತಿರುವು ಹಾಕ್ತೀನಿ, ನೋಡ್ತೀನಿ ಅಂತ ಹೇಳಿ ನಿಮ್ಮನ್ನ ನಾನು ಮಾಡಿದ್ದೇನೆ. ಖಂಡಿತವಾಗಿಯೂ siddaramaiah ಅವರು, ಮಾನ್ಯ ಮುಖ್ಯಮಂತ್ರಿಗಳು ಆ ಪುಸ್ತಕದ ಹಿನ್ನುಡಿನೂ ಓದಿರಲ್ಲ ಅಥವಾ ಬರಹನೂ ಓದಿರಲ್ಲ, ಮುಂದ್ಗಡೆ ಇಂಗ್ಲಿಷು ಓದಿರಲ್ಲ. ದೀಪಾ ಬಸ್ತಿಯವರ ಅದೇನು ಟ್ರಾನ್ಸ್ಲೇಷನ್ ಮಾಡಿದ್ದಾರೆ, ದೀಪಾ ಬಸ್ತಿಯವರು ಕರಿಬೇಕಾಗಿತ್ತು. ಬೂಕರ್ ಪ್ರಶಸ್ತಿ ಇರೋದು ಇಂಗ್ಲಿಷ್ಗೋಸ್ಕರ, ಕನ್ನಡಕ್ಕಲ್ಲ. ಅದ್ ನೀವು ಅರ್ಥ ಮಾಡ್ಕೋಬೇಕು. ಬೂಕರ್ ಪ್ರಶಸ್ತಿ ಇಂಗ್ಲಿಷಿನ ಅತ್ಯಂತ ಶ್ರೇಷ್ಠವಾದ ಪುಸ್ತಕಕ್ಕೆ ಅಲ್ಲೊಂದು ಕಮಿಟಿ ಮಾಡ್ಕೊಂಡು ಮಾಡಿರ್ತಕ್ಕಂಥ ಒಂದು ಫಿಲಿಂ ಫೇರ್ ಅವಾರ್ಡೋ ಅಥವಾ ಯಾವುದೋ ಒಂದು TV ಅವಾರ್ಡ್ಸ್ಗೋಸ್ಕರ ಆ ಥರ ಇರ್ತಕ್ಕಂಥ ಒಂದು ಬೂಕರ್ ಪ್ರಶಸ್ತಿ, ಅದನ್ನ ಇವರು ಪ್ರಶಂಸೆ ಮಾಡಿ siddaramaiah ಅವರು ವೋಟ್ ರಾಜಕೀಯಕ್ಕೋಸ್ಕರ ಬಾನು ಮುಷ್ತಾಕ್ ಅವರನ್ನ ಮುಖ್ಯ ಅತಿಥಿಯಾಗಿ ಕರೆದಿರೋದು ಹಾಸ್ಯಾಸ್ಪದ. ಬಾನು ಮುಷ್ತಾಕ್ ಅವರಿಗೆ ಬುದ್ಧಿ ಇದೆ, ತುಂಬಾ ಪುಸ್ತಕ ಬರೆದಿದ್ದಾರೆ, ಅವರೇ ಇದನ್ನ ರಿಜೆಕ್ಟ್ ಮಾಡ್ತಾರೆ ಅಂತ ನನ್ನ ಆಸೆ ಇದೆ.
ಸಂಸದರು ಮತ್ತೆ ಮೈಸೂರಿನ ಮಹಾರಾಜರು ಯದುವೀರ್ ಅವರು ಕೂಡ ಅದನ್ನ ವಿರೋಧ ಇಲ್ಲ ಅಂದ್ರೆ ಉದ್ಘಾಟನೆಗೆ ಬಂದ್ರೆ ನನಗೆ ವಿರೋಧ ಇಲ್ಲ ಅನ್ನುವಂಥದ್ದನ್ನು ಕೂಡ ಅವರು ಈಗ ಹೇಳಿಕೆಗಳನ್ನು ಕೂಡ ಕೊಟ್ಟಿರುವಂತದ್ದು. ಏನ್ ಹೇಳ್ತೀರಿ ಇದಕ್ಕೆ?
ಪಬ್ಲಿಕ್ ಲೈಫ್ ಆದ್ಮೇಲೆ, ಮೆಂಬರ್ ಆಫ್ ಪಾರ್ಲಿಮೆಂಟ್ ಆದ್ಮೇಲೆ ಒಂದೊಂದು ಸ್ಟ್ಯಾಂಡ್ ತಗೋಬೇಕಾಗತ್ತೆ. ಧಾರ್ಮಿಕವಾಗಿ ಅದನ್ನ ಸ್ಟ್ಯಾಂಡ್ ತಗೊಳಕ್ಕಾಗಲ್ಲ, ಅದು ಅವ್ರ ವೈಯಕ್ತಿಕವಾದ ವಿಚಾರ. ಆದ್ರೆ ಇವತ್ತು DK Shivakumar ಅವರು ಚಾಮುಂಡಿ ಬೆಟ್ಟ ಹಿಂದೂಗಳದ್ದು ಮಾತ್ರ ಅಲ್ಲ ಅಂದಾಗ ಅವರ ಸ್ಟ್ಯಾಂಡ್ ಅನ್ನು ನೀವು ನೋಡ್ಬೇಕು, ಅದು ಯಾವ ಥರ ಸ್ಟ್ಯಾಂಡ್ ಇದೆ ಅಂತ. ಹಿಂದೂ ದೇವಾಲಯಗಳನ್ನ ಮುಜರಾಯಿ ಇಲಾಖೆಗೆ ಕೊಟ್ಟಿರ್ತಕ್ಕಂಥ ಚಾಮುಂಡಿ ಬೆಟ್ಟವನ್ನ ಹಿಂದೂಗಳಲ್ಲದೆ ಇನ್ಯಾರ್ದಿರ್ಬೋದು? ಅದು ಮುಜರಾಯಿ ಡಿಪಾರ್ಟ್ಮೆಂಟ್ ಹುಟ್ಟಾಕಿರೋದೇ ಹಿಂದೂಗಳ ಎಂಡೋಮೆಂಟ್ ಬಗ್ಗೆ ತಿಳ್ಕೊಳ್ಳಿಕ್ಕೆ, ಹಿಂದೂಗಳ ದೇವಸ್ಥಾನನ ಮ್ಯಾನೇಜ್ ಮಾಡ್ಲಿಕ್ಕೆ. ಹೀಗಿರ್ಬೇಕಾದ್ರೆ ಸೊ ಈ ಥರದ್ದೆಲ್ಲ correlation with member of parliament, Raja ಇದ್ದಾರೆ, ನಮ್ಮ ಈಗ ಮೆಂಬರ್ ಆಫ್ ಪಾರ್ಲಿಮೆಂಟ್ ಆಗಿದ್ದಾರೆ, ಅವರ ಒಂದು ಜನರಿಕ್ ಸ್ಟ್ಯಾಂಡ್ ಇದೆ ಹೊರತು ಪರಂಪರೆ, ಸಂಸ್ಕೃತಿ ಮತ್ತು ಪದ್ಧತಿಗಳನ್ನ ಮೀರಿ ಅಲ್ಲಿ ದೇವಿ ಪೂಜೆ ಮಾಡೋದು ನಂಗೆ ಇಷ್ಟ ಇಲ್ಲ.
ಓಕೆ, ಈಗ DCM DK Shivakumar ಅವರು ಕೂಡ ಒಂದು ಸ್ಟೇಟ್ಮೆಂಟ್ ಅಂದ್ರೆ ಚಾಮುಂಡಿ ಬೆಟ್ಟ ಹಿಂದೂಗಳ ಸ್ವತ್ತಲ್ಲ ಅನ್ನುವಂಥದ್ದು ಈಗ ಸದ್ಯ ರಾಜಕೀಯದಲ್ಲಿ ಒಂದು ರೀತಿಯಾಗಿ ಸಂಚಲನ ಮೂಡಿಸಿದೆ. ಶೋಭಾ ಕರಂದ್ಲಾಜೆ ಅವರು ಕೂಡ ಅದಕ್ಕೆ ಮಾತಿನ ಮುಖಾಂತರ ತಿರುಗೇಟನ್ನು ಕೂಡ ಕೊಟ್ಟಿರುವಂತದ್ದು. ಏನ್ ಹೇಳ್ತೀರಿ ಅದಕ್ಕೆ, ನಿಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ದು? ಅಂದ್ರೆ ದಸರಾ ಇನ್ನೇನು ದಿನಗಣನೆ ಪ್ರಾರಂಭ ಆಗಿರುವಂತದ್ದು, ನಾಡ ಹಬ್ಬ ದಸರಾಕ್ಕೆ ಈ ರೀತಿಯಾದಂತಹ ಒಂದು ರೀತಿಯಾಗಿ ರಾಜಕಾರಣದಲ್ಲಿ ಚರ್ಚೆ ಆಗ್ತಿರುವಂತದ್ದು.
ನೋಡಿ, ಸದಾ ವತ್ಸಲೆ ಅಂತ ಹೇಳಿ ಏನು ವಿಧಾನಸೌಧದಲ್ಲಿ ಸಂಘಗೀತೆಯನ್ನ DK Shivakumar ಅವರು ಹಾಡಿದಾಗ ಅವರಿಗೆ ಬಂದಿರತಕ್ಕಂತ ಚಾಟಿ ಏಟು, ಅದಕ್ಕೋಸ್ಕರ ವಿಪರೀತವಾಗಿ ಮಾಡಿರ್ತಕ್ಕಂಥ ಚಾಮುಂಡಿ ಹಿಂದೂ ದೇವಸ್ಥಾನ ಹಿಂದೂ ಅವ್ರಿಗೆ ಸೇರಿದಲ್ಲ ಅನ್ನೋದ ಯಾರನ್ನೋ ಪ್ರಶಂಸೆ ಮಾಡ್ಲಿಕ್ಕೆ, ಹೈಕಮಾಂಡ್ ಅನ್ನ ಪ್ರಶಂಸೆ ಮಾಡ್ಲಿಕ್ಕೆ ಈ ತರದ ಒಂದು ವಾದವನ್ನ ಮಾಡಿದ್ದಾರೆ. ಅವರ ಸಾಫ್ಟ್ ಹಿಂದುತ್ವ, ಕನಕಪುರದಲ್ಲಿ ಗೆದ್ದಿರೋ ಮಾರ್ಜಿನ್ ಮತ್ತು ಅವರ ತಮ್ಮ DK Suresh ಅವರು ಬೆಂಗಳೂರು ಗ್ರಾಮಾಂತರದಲ್ಲಿ ಸೋತಿರೋದೇ ಹಿಂದೂಗಳು ಹೆಚ್ಚಾಗಿ ಬಿಜೆಪಿಗೆ ವೋಟ್ ಮಾಡೋದ್ರಿಂದ. ಅದನ್ನ ಹೇಗಾರು ಮಾಡಿ ವೋಟ್ಗಳನ್ನ ನಾವು ತಗೋಬೇಕು ಅಂತ ಹೇಳಿ ಈ ಸಾಫ್ಟ್ ಹಿಂದುತ್ವ ಕಾರ್ಯಕ್ರಮವನ್ನು ಮಾಡಿದ್ರು. ಬಟ್ ಆ ಸಾಫ್ಟ್ ಹಿಂದುತ್ವ ಕಾರ್ಯಕ್ರಮ ಹಿಂದೆ ಇರ್ತಕ್ಕಂಥ ಷಡ್ಯಂತ್ರ ಗೊತ್ತಿದೆ ನಮ್ಗೆ, ಕಪಾಲಿ ಬೆಟ್ಟದ ಷಡ್ಯಂತ್ರ ಗೊತ್ತಿದೆ, ರಾಜಕೀಯ ಷಡ್ಯಂತ್ರ ಗೊತ್ತಿದೆ. ಅವರ ಪ್ರೀತಿ ದೈವ ಹಿಂದುತ್ವ ಬಗ್ಗೆ ಇದ್ದಿದ್ರೆ ಅವ್ರು ಯಾವತ್ತೋ ಕಾಂಗ್ರೆಸ್ ಅನ್ನ ತ್ಯಜಿಸಿ ಬರ್ಬೇಕಾಗಿತ್ತು. ಕಾಂಗ್ರೆಸ್ ಮಾಡಿರ್ತಕ್ಕಂಥ ಅನೇಕ ಕಾರ್ಯಕ್ರಮಗಳು 70 ವರ್ಷದಲ್ಲಿ ಎಲ್ಲ ಆಂಟಿ ಹಿಂದೂನೇ ಇರೋದು. ಸೊ ಅಷ್ಟು ಅವ್ರಿಗೆ ಹಿಂದುತ್ವ ಮೇಲೆ ಪ್ರೀತಿ ಇದ್ರೆ ನಾವು DK Shivakumar ಅವರನ್ನ ದಯವಿಟ್ಟು ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ಬನ್ನಿ, ನಾವು ನಿಮ್ಗೆ ಜೈಕಾರ ಹಾಕ್ತೀವಿ.
ಅಂದ್ರೆ ಸಂಘಗೀತೆ ಹೇಳಿದ ನಂತರದಲ್ಲಿ ಕ್ಷಮೆಯನ್ನು ಕೂಡ ಕೇಳಿದ್ರು DCM DK Shivakumar ಅವರು. ಎಲ್ಲ ಒಂದ್ ಕಡೆ ಡ್ಯಾಮೇಜ್ ಅನ್ನ ಕಂಟ್ರೋಲ್ ಮಾಡ್ಕೊಳ್ಲಿಕ್ಕೋಸ್ಕರ ಈ ಸ್ಟೇಟ್ಮೆಂಟ್ ಕೊಟ್ರ ಅನ್ನುವಂಥದ್ದು.
ಖಂಡಿತ ಇದ್ರಲ್ಲಿ ಸಂಶಯನೇ ಇಲ್ಲ. ಈ ಸಾಫ್ಟ್ ಹಿಂದುತ್ವ ಪಾಲಿಸಿಯನ್ನ ಮಾಡಕ್ ಹೋಗಿ ಇವತ್ತು ಆಂಟಿ ಹಿಂದೂ ಬಾಯ್ ಆಗಿ, ಆಂಟಿ ಕಾಂಗ್ರೆಸ್ ಬಾಯ್ ಆಗಿ ಕಾಣಿಸ್ತಾ ಇದ್ರು ಡೆಲ್ಲಿಯ ಅನೇಕ ಕಾಂಗ್ರೆಸ್ ಹೈಕಮಾಂಡ್ಗೆ. ಇದನ್ನ ಅವರು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಸೊ ಇದು DK Shivakumar ಅವರು ಓಟ್ಗೋಸ್ಕರ ಮಾಡಿರ್ತಕ್ಕಂಥ ನಾಟಕ, ಈಗೂ ಮಾಡ್ತಾ ಇರೋದು ಓಟ್ಗೋಸ್ಕರನೇ. ಯಾವುದು ಹಿಂದೂ ಸಾಫ್ಟ್ ಹಿಂದುತ್ವ, ಹಿಂದೂಗಳ ದೇವಾಲಯ, ಹಿಂದೂಗಳ ಬೆಟ್ಟ ಅಲ್ಲ ಅದು ಅಂತ ಹೇಳ್ತಾ ಇರೋದು ಒಂದು ಪೊಲಿಟಿಕ್ಸ್ಗೋಸ್ಕರನೇ.
ಬಾನು ಮುಷ್ತಾಕ್ ಅವರಾದ್ರೆ ಸ್ವತಃ ಅವರೇ ಹಿಂದೇಟ್ ಹಾಕ್ಬೇಕಂದ್ರೆ ಉದ್ಘಾಟನೆಗೆ ಬರಬಾರ್ದು ಅಂತ ಹೇಳಿ ಹೇಳ್ತಿದ್ರೆ ಹೇಗೆ?
ಹೌದು, ಅವರ ಪ್ರಬುದ್ಧತೆ ಮತ್ತು ಅವರ ಲಿಟ್ರೇಚರಿ ವರ್ಲ್ಡ್ ಮತ್ತು ಅವರ 77 ವರ್ಷದ ಬುದ್ಧಿಯನ್ನ ಯೂಸ್ ಮಾಡಿ ಇದು ಒಂದು ಧಾರ್ಮಿಕ ಆಚರಣೆ ಆದ್ರಿಂದ ನಾನು ಬರೋದಿಲ್ಲ ಅಂತ ಅವರೇ ವಾಲಂಟ್ರಿ ಆಗಿ ಅವ್ರು ಬಿಟ್ರೆ ಅವ್ರಿಗೆ ಇನ್ನೂ ಹೆಚ್ಚು ಶೋಭೆ ಸಿಗುತ್ತೆ, ಇನ್ನು ಹತ್ತಾರು ಬೂಕರ್ ಪ್ರಶಸ್ತಿ ಸಿಗ್ಲಿ ಅವ್ರಿಗೆ. ಆದ್ರೆ ನಮ್ಮ ಧರ್ಮ, ನಾವು ಹಲಾಲ್ ಬಗ್ಗೆ ಹೋರಾಟ ಮಾಡಿದಾಗ್ಲೂ ಅಥವಾ ಟ್ರಿಪಲ್ ತಲಾಕ್ ಬಗ್ಗೆ ಹೋರಾಟ ಮಾಡಿದಾಗ್ಲೂ ಅಥವಾ ಆಜಾನ್ ಬಗ್ಗೆ ಹೋರಾಟ ಮಾಡಿದಾಗ್ಲೂ ಅಥವಾ ಹಿಜಾಬ್ ಬಗ್ಗೆ ಹೋರಾಟ ಮಾಡಿದಾಗ್ಲೂ ಬಾನು ಮುಷ್ತಾಕ್ ಅವರ ಅಭಿಪ್ರಾಯಗಳನ್ನು ನಾವು ನೋಡಿದ್ದೇವೆ, ಅವರ ಮನಸ್ಥಿತಿಯನ್ನು ನೋಡಿದ್ದೇವೆ, ಅವ್ರ ಪುಸ್ತಕದ ಬರವಣಿಗೆಯನ್ನು ನೋಡಿದ್ದೇವೆ. ಅವರು ಮೂಲತಃ ಸಿದ್ಧಾಂತ ಇರೋದು ಜಗತ್ತಿನಲ್ಲಿ ಒಂದೇ ಭಗವಂತ, ಆ ಭಗವಂತನ ಹೆಸರೇ ಅಲ್ಲ ಅನ್ನುವ 5 ಸಾರಿ ಲೌಡ್ ಸ್ಪೀಕರ್ ಅಲ್ಲಿ ಕೂಗುವುದನ್ನ ಮತ್ತೆ ಸ್ಪಷ್ಟವಾಗಿ ಹೇಳಿದ್ದಾರೆ. ಸೊ ಇದರಲ್ಲಿ ರಾಜಕೀಯ ತರೋದು ಬೇಡ, ಅವರ ಪ್ರಬುದ್ಧತೆಗೆ ಮತ್ತು ಅವರ ವಿವೇಚನೆಗೆ ಬಿಟ್ಟಿರ್ತಕ್ಕಂಥ ವಿಷಯ. ಆ ವಿವೇಚನೆ ಏನ್ ಹೇಳಬೇಕು ಅಂದ್ರೆ ಅವರಿಗೆ ಧಾರ್ಮಿಕ ಸಂಸ್ಕೃತಿಗೆ ಅನ್ಯ ಧರ್ಮದವ್ರು ಹೋಗ್ಬಾರ್ದು ಅನ್ನೋದನ್ನ ಅವ್ರು ಹೇಳ್ಬೇಕು.
Prashant Sambaragi ಅವರು ಹಾಗಾದ್ರೆ ಬಾನು ಮುಷ್ತಾಕ್ ಅವರ ಪುಸ್ತಕವನ್ನು ಓದಿದಾರಾಗಿರೆ, ಓದಿದ ನಂತರದಲ್ಲಿ ಈ ಸ್ಟೇಟ್ಮೆಂಟ್ ಕೊಡ್ತಿರೋದು.
ಖಂಡಿತ ನಾನು ಅವರ ಬಗ್ಗೆ, ಅವ್ರು ಮಾಡಿರ್ತಕ್ಕ ಟ್ರಾನ್ಸ್ಲೇಷನ್ ಬಗ್ಗೆ, ದೀಪಾ ಬಸ್ತಿ ಅವರ ಟ್ರಾನ್ಸ್ಲೇಷನ್ ಬಗ್ಗೆ ಪುಸ್ತಕದ ಪ್ರತಿಯನ್ನುವೇ ನಾನು ನಿಮ್ಗೆ ಏನೇನು ಒಂದೆರಡು ಲೈನು ಓದ್ಬೋದು, ಆ ಥರದ್ದು ಒಂದು ಪದ್ಧತಿ ಇದೆ. ಅದನ್ನ ನಾನು ಬೇಕಾದ್ರೆ ಲೈನು ಓದಿ ಆ ಪುಸ್ತಕದಲ್ಲಿರ್ತಕ್ಕಂಥದ್ದನ್ನ ನಾನು ಓದ್ಬೇಕು ನಿಮ್ಗೆ. ಯಾಕಂದ್ರೆ ನಾನು ಅಷ್ಟು ಹೈಲೈಟ್ಗಳನ್ನು ಮಾಡ್ಕೊಂಡಿದ್ದೀನಿ. ಆ ಪುಸ್ತಕದಲ್ಲಿ ಏನಿತ್ತು, ಏನ್ ಮಾತಾಡಿದ್ದಾರೆ ಅವರು, ಎಲ್ಲಿವರೆಗೂ ಬಂದಿದೆ ಅವ್ರ ಪುಸ್ತಕ.
ಇದು ಹಾರ್ಟ್ ಲ್ಯಾಂಪ್ ಅಂತ ಹೇಳಿ, Heart Lamp by Banu Mushtaq by Deepa Bhasthi, English ಅನುವಾದ. ಅದರಲ್ಲಿ ಇಂಗ್ಲಿಷಿನ ಅನೇಕ ವಿಷಯಗಳಿದೆ. ಪುಸ್ತಕನ ಓದಿ ನಿಮ್ಗೆ ಬೇಕಾದ್ರೆ ತೋರಿಸ್ತೇನೆ. ಈಗ ಸಮಯ ಅಭಾವ ಇರೋದ್ರಿಂದ ನಾನು ಪುಸ್ತಕ ಒಂದು 2 ಮಿನಿಟ್ಸ್ ಕೊಟ್ಟರೆ ಕೂತ್ಕೊಂಡು ಅದನ್ನ ಇನ್ನೊಂದ್ಸಲಿ ಓದಿ ಅಲ್ಲಿರ್ತಕ್ಕಂಥ ಪದಗಳು, ವ್ಯಾಕರಣಗಳು, ಅವರ ಎಕ್ಸ್ಪೀರಿಯನ್ಸ್ಗಳು, ಅವ್ರಿಗೆ ಆಗಿರ್ತಕ್ಕಂಥ ನೋವುಗಳನ್ನ, ಹಿಂದೂ ಸಮಾಜದಲ್ಲಿರ್ತಕ್ಕಂಥ ನ್ಯೂನತೆಗಳನ್ನು ಬರೆದಿದ್ದಾರೆ. ಅದನ್ನ ಪಬ್ಲಿಕ್ ಆಗಿ ಅವ್ರು ಮಾತಾಡೋದಿಲ್ಲ. ಮತ್ತೆ ಅವರು ನಮ್ಮ ನಾಡದೇವಿ, ನಮ್ಮ ಚಾಮುಂಡೇಶ್ವರಿ ಪೂಜೆ ಮಾಡೋಕ್ಕೆ ಬರ್ತಾ ಇದ್ದಾರೆ. ಸೊ ಅವರಿಗೆ ಸ್ವತಃ ತಮ್ಮ ದರ್ಗಾಗೆ, ತಮ್ಮ ಮಸೀದಿಗೆ ಹೋಗೋಕೆ ಇದು ಅವಕಾಶ ಇಲ್ಲ. ಹೀಗಿರ್ಬೇಕಾದ್ರೆ ನಮ್ಮ ಮಸೀದಿ, ನಮ್ಮ ಮಂದಿರಕ್ಕೆ ಬಂದು ಪೂಜೆ ಮಾಡೋದು ಅವ್ರಿಗೆ ಎಲ್ಲೋ ಅವ್ರಿಗೆ ಬುದ್ಧಿ ಬರಬೇಕು. ನಾವು ಹೇಳಿದ್ರೆ ಜಾತಿ ತರ್ತಾ ಇದ್ದಾರೆ, ನಾವು ಹೇಳಿದ್ರೆ ಇಲ್ಲಿ ಇವ್ರು ತುಂಬಾ ಫ್ಯಾಸಿಸ್ಟು, ಇವರು BJP ಅವರು ಅಂತ ಹೇಳ್ತಾರೆ. ಅವ್ರಿಗೆ ಅರ್ಥ ಮಾಡ್ಕೊಂಡು ಇದೊಂದು ಸಂಪ್ರದಾಯದ ವಿಷಯ, ನಾನು ಅವರಿಗೆ ಧಕ್ಕೆ ತರಬಾರ್ದು, ನಾನು ಯಾರಿಗೂ ನೋವು ಮಾಡೋದಿಲ್ಲ ಅನ್ನೋದು ಒಂದು ಪದ್ಧತಿ ಬಂದ್ಬಿಟ್ರೆ ಎಲ್ಲ ಸುಗಮವಾಗಿ ನಡೆದು ಹೋಗುತ್ತೆ ಅಂತ ನನ್ನ ಅಭಿಪ್ರಾಯ.
ಓಕೆ, ಅಂದ್ರೆ ಬಾನು ಮುಷ್ತಾಕ್ ಅವ್ರ ಬಗ್ಗೆ ಅಭಿಪ್ರಾಯ ಅಂದ್ರೆ ಒಳ್ಳೆ ಅಭಿಪ್ರಾಯ ಇದೆ, ಅವ್ರಿಗೆ ಗೌರವ ಇದೆ.
ಹೌದು,
ದಸರಾ ಉದ್ಘಾಟನೆ ಮಾಡಬಾರ್ದು ಅಂತ ಹೇಳಿ ನೀವು ಕಡಖಂಡಿತವಾಗಿ ಹೇಳ್ತೀವಿ.
ಅವರಾಗೆ ವಾಲಂಟ್ರಿ ಆಗಿ ಈ ಇನ್ವಿಟೇಷನ್ ಅನ್ನ ತಿರಸ್ಕರಿಸಿ ನಾನು ಈ ಕಾರ್ಯಕ್ರಮಕ್ಕೆ ಬರೋದಿಲ್ಲ, ಧಾರ್ಮಿಕಕ್ಕೆ ಧಕ್ಕೆ ಆಗುತ್ತೆ, ಅನ್ಯ ಧರ್ಮದವರು ಇದನ್ನ ಮಾಡಿದ್ರೆ ಪೂಜೆಗೆ ಶೋಭೆ ತರೋದಿಲ್ಲ, ವಿಘ್ನ ಬರುತ್ತೆ ಅನ್ನೋದನ್ನ ಈಗ 2 ದಿನ ಆದ ನಂತರ ದೇವಿನೇ ಕರ್ಸ್ಕೊಂತ ಇದ್ದಾಳೆ ಅಂತ ಹೇಳಿ ಈ ತರದೆಲ್ಲ ಒಂದು ಕತೆ ಹೇಳ್ತಾ ಇದ್ದಾರೆ. ನಿಮ್ಮನ್ನ ಮಸೀದಿಗೆ ಕರ್ಸ್ಕೊಳ್ದೇ ಇರೋ ಅಲ್ಲ, ದೇವಿ ಹೇಗ್ ಕರ್ಸ್ಕೊಂತಾರೆ? ದೇವಿನೇ ನಂಬೋದಿಲ್ಲ, ನೀವು ವಿಗ್ರಹನೇ ನಂಬೋದಿಲ್ಲ, ಪೂಜೆನೇ ನಂಬೋದಿಲ್ಲ, ಹೇಗೆ ಇದೆಲ್ಲ ಒಂದು PR stunt ಆದ್ರಿಂದ ದಯವಿಟ್ಟು ನೀವೇ ಇದನ್ನ ವಾಲಂಟ್ರಿ ಆಗಿ ರಿಜೆಕ್ಟ್ ಮಾಡ್ಬೇಕು ಅಂತ ಬಾನು ಮುಷ್ತಾಕ್ ಅವರಲ್ಲಿ ಕಳಕಳಿಯ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ನೀವು ಬರ್ದಿರ್ತಕ್ಕಂಥ ಪುಸ್ತಕ ಅಂತಾರಾಷ್ಟ್ರ ಮಟ್ಟದಲ್ಲಿ ದೀಪಾ ಬಸ್ತಿಯವರು ಟ್ರಾನ್ಸ್ಲೇಟ್ ಮಾಡಿದ್ದಾರೆ, ಅವ್ರಿಗೂ ಒಂದು ದೊಡ್ಡ ನಮಸ್ಕಾರ ಹೇಳಿ ಇನ್ನ ಹೆಚ್ಚು ಪುಸ್ತಕಗಳನ್ನು ಬರೆದು ಕರ್ನಾಟಕ ಮತ್ತು ಕನ್ನಡವನ್ನ ಅಂತಾರಾಷ್ಟ್ರ ಮಟ್ಟದಲ್ಲಿ ಪ್ರಸಿದ್ಧಿ ಮಾಡ್ಬೇಕಂತ ಕೇಳ್ಕೊಂತಾ ಇದ್ದೀನಿ. ಬಾನು ಮುಷ್ತಾಕ್ ಅವರೇ, ಇದನ್ನ ನೀವು ಕೇಳ್ತಾ ಇದ್ರೆ ದಯವಿಟ್ಟು ನೀವೇ ವಾಲಂಟ್ರಿ ಆಗಿ ನಮ್ಮ ಹಬ್ಬಕ್ಕೆ, ನಮ್ಮ ನಾಡ ಹಬ್ಬಕ್ಕೆ, ನಮ್ಮ ದೇವಿ ಹಬ್ಬಕ್ಕೆ, ನಮ್ಮ ನವರಾತ್ರಿ ಹಬ್ಬಕ್ಕೆ ಬಂದು ನೀವು ಪೂಜೆ ಮಾಡೋದ್ರಿಂದ ನನಗೆ ಒಂದು ಸ್ವಲ್ಪ ನೋವಾಗುತ್ತೆ, ಬಹುಸಂಖ್ಯಾ ಕನ್ನಡಿಗರಿಗೂ ಮತ್ತು ಬಹುಸಂಖ್ಯಾ ಹಿಂದೂಗಳಿಗೆ ನೋವಾಗುತ್ತೆ ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ತೀನಿ.
ಧನ್ಯವಾದಗಳು, thank you. ಇದಿಷ್ಟು ಪ್ರಶಾಂತ್ ಸಂಬರ್ಗಿ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ Abhijit Ganesh, Karnataka TV, Bengaluru.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.